ಇನ್ನು ರಾಜಕೀಯಕ್ಕೆ ಮತ್ತೊಬ್ಬ ರಾಜಕಾರಣಿಯ ಪುತ್ರನ ಎಂಟ್ರಿ ಆಗಿದೆ. ಯಾರು ಅಂತ ಹೇಳ್ತೀವಿ. ಸಿನಿಮಾ ಕ್ಷೇತ್ರದಿಂದ ರಾಜಕೀಯಕ್ಕೆ ಧುಮುಕಿದ್ದಾರೆ ಮತ್ತೊಬ್ಬ ನಟ. ಮಾಜಿ ದೋಸ್ತಿ ಹಾದಿಯಲ್ಲೇ ಪುತ್ರನ ರಾಜಕೀಯ ಭವಿಷ್ಯಕ್ಕೆ ಪಣ ತೊಟ್ಟಂತಿದೆ. ಸಹಕಾರಿ ಕ್ಷೇತ್ರದ ಮೂಲಕವಾಗಿ ಸಚಿನ್ ರಾಜಕೀಯ ಅಖಾಡಕ್ಕೆ ಇಳಿದಿದ್ದಾರೆ. ಸಚಿನ್ ಯಾರು? ಸಿನಿಮಾಗಳನ್ನ ಮಾಡ್ತಾ ಇದ್ದಂತ ನಟ, ಹಾಗೆ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರ ಪುತ್ರ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗೆ ಸ್ಪರ್ಧೆಗಿಳಿದಿದ್ದಾರೆ. ನಾಗಮಂಗಲ ತಾಲೂಕಿನ ಬ್ರಹ್ಮದೇವರಹಳ್ಳಿ ಸಹಕಾರ ಸಂಘವಾಗುತ್ತೆ ಇದು. ಪುತ್ರನ ರಾಜಕೀಯ ಭವಿಷ್ಯವನ್ನ ಕಟ್ಟುವುದಕ್ಕೆ ಚಲುವರಾಯಸ್ವಾಮಿ ಶಪಥ ಮಾಡಿದ ಹಾಗಿದೆ. ಸಹಕಾರಿ ಕ್ಷೇತ್ರದ ಮೂಲಕವಾಗಿ ಪುತ್ರನನ್ನ ಕಣಕ್ಕಿಳಿಸುವುದಕ್ಕೆ ತಯಾರಾಗಾಗಿದೆ ಚಲುವರಾಯಸ್ವಾಮಿ ಅವರ ಪುತ್ರ ನಟ. ಅಲ್ಲಿಗೆ ಸಿನಿಮಾ ಕ್ಷೇತ್ರದಿಂದ ರಾಜಕೀಯದ ಕಡೆಗೆ ಪಯಣ ಮಾಡಿರೋದು ಪಕ್ಕಾ ಆಗಿದೆ. ಅದಕ್ಕೆ ಬೇಕಿರುವಂತ ತಯಾರಿಗಳು ಕೂಡ ಆಗ್ತಾ ಇದೆ. ಬಹಳ ಆಕ್ಟಿವ್ ಆಗಿದ್ದಾರಂತೆ ಅವರ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಕ್ಷೇತ್ರದಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಹೋಗೋದು, ಯುವಕರ ಸಂಘಟನೆಯ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡೋದು, ಇವೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ ಅಂತ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಪ್ರಶಾಂತ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಇದು ಎರಡನೇ ಅಧ್ಯಾಯ. ಒಂದು ನಟನಾಗಿ ಹೆಸರು ಮಾಡಿದ್ದಾಯ್ತು, ಇದೀಗ ರಾಜಕೀಯ ರಂಗದತ್ತ ಎಂಟ್ರಿಯನ್ನ ಕೊಡ್ತಾ ಇರೋದು. ಚಲುವರಾಯಸ್ವಾಮಿ ಅವರು ಎಲ್ಲಾ ರೀತಿಯ ಸಿದ್ಧತೆಗಳನ್ನ, ಪ್ಲಾನ್ಗಳನ್ನ ಪಕ್ಕಾ ಮಾಡ್ಕೊಂಡಿರೋ ಹಾಗೆ ಕಾಣಿಸ್ತಾ ಇದೆ. ಪ್ರಶಾಂತ್,
ಚಿತ್ರ ಖಂಡಿತ ಎಲ್ಲಾ ಪಕ್ಷಗಳಲ್ಲಿ ವಂಶ ರಾಜಕಾರಣ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ಸಹಜವಾಗಿ ರಾಜಕಾರಣಿಗಳಿಗೆ ತಮ್ಮ ಅಧಿಕಾರಾವಧಿಯಲ್ಲೇ ತಮ್ಮ ಪುತ್ರರನ್ನ ರಾಜಕಾರಣಕ್ಕೆ ತರುವಂತದ್ದು ಕೆಲಸವನ್ನ ಮಾಡೇ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಕೃಷಿ ಸಚಿವರು ಕೂಡ ಒಂದು ಹೆಜ್ಜೆ ಮುಂದೋಗ್ಯಾರೆ. ಜೊತೆಗೆ ಅವರ ಪುತ್ರ ಏನಿದೆ ಸಚಿನ್ ಅವರು ಈಗ ಚಿತ್ರರಂಗದಿಂದ ರಾಜಕೀಯ ಕ್ಷೇತ್ರಕ್ಕೆ ಕಾಲಿಡೋದಕ್ಕೂ ಕೂಡ ಮುಂದಾಗ್ತಿದ್ದಾರೆ. ನಾಗಮಂಗಲ ಕ್ಷೇತ್ರ ಕೃಷಿ ಸಚಿವರ ಒಂದು ಸ್ವಕ್ಷೇತ್ರ. ಆ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡ್ತಾರೆ. ಅವ್ರ ಜೊತೆಗೀಗ ಅವರ ಅನುಪಸ್ಥಿತಿ ಅಂದ್ರೆ ಈಗ ರಾಜ್ಯ ರಾಜಕಾರಣದಲ್ಲಿ ಅವರು ಬಿಸಿ ಇರ್ತಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಸುತ್ತಾಡ್ತಿರ್ತಾರೆ. ಆದ್ರೆ ಇದೀಗ ಅವರ ಪುತ್ರ ಏನಿದ್ದಾರೆ ಚಿತ್ರರಂಗದಿಂದ ಕೆಲವೊಂದಿಷ್ಟು ಚಿತ್ರಗಳನ್ನ ಮಾಡಿ ಈಗ ರಾಜಕಾರಣಕ್ಕೆ ಎಂಟ್ರಿಯಾಗಿ ಬ್ರಹ್ಮದೇವರ ಹಳ್ಳಿ ಅಂತ ಆ ಒಂದು ಬ್ರಹ್ಮದೇವರ ಹಳ್ಳಿ ಅಂತ ಆ ಒಂದು ಗ್ರಾಮದಲ್ಲಿ ಈಗ ಚುನಾವಣೆ ಕೂಡ ನಡೀತಾ ಇದೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಚುನಾವಣೆ, ಆ ಒಂದು ಚುನಾವಣೆಗೆ ಕೂಡ ಸ್ಪರ್ಧೆಯನ್ನ ಮಾಡಿರುವಂತ ಆ ಮೂಲಕ ರಾಜಕಾರಣಕ್ಕೆ ಎಂಟ್ರಿ ಆಗ್ತಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿ ತನ್ನ ಮಗನಿಗೂ ಕೂಡ ರಾಜಕೀಯ ಭವಿಷ್ಯವನ್ನ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಚಲುವರಾಯಸ್ವಾಮಿ ಅವರು ಕೂಡ ಪಣ ತೊಟ್ಟಿರುವಂತದ್ದು. ಚಿತ್ರರಂಗದಿಂದ ಈಗ ರಾಜಕಾರಣಕ್ಕೂ ಕೂಡ ತಗೊಂಡ್ಬಂದಿದ್ದಾರೆ. ಜೊತೆಗೆ ಸಚಿನ್ ಕೂಡ ಈಗ ಕ್ಷೇತ್ರದಾದ್ಯಂತ ಸಾಕಷ್ಟು ಫುಲ್ ಆಕ್ಟಿವ್ ಆಗಿರುವಂತದ್ದು. ಕ್ಷೇತ್ರದಲ್ಲಿ ಯಾವುದೇ ಒಂದು ಕಾರ್ಯ ಶುಭ ಕಾರ್ಯಗಳಿದ್ರು ಕೂಡ, ಮದುವೆ ಈ ರೀತಿ ಬೇರೆ ಬೇರೆ ಏನೇ ಇದ್ರು ಕೂಡ ಆ ಎಲ್ಲಾ ಕಾರ್ಯಕ್ರಮಗಳು ಕೂಡ ಅಟೆಂಡ್ ಆಗ್ತಾರೆ. ಜೊತೆಗೆ ಈ ಮೂಲಕ ಕ್ಷೇತ್ರದಲ್ಲಿ ಸಚಿನ್ ಅವರನ್ನ ಪರಿಚಯ ಮಾಡೋದಕ್ಕೂ ಕೂಡ ಚಲುವರಾಯಸ್ವಾಮಿ ಅವರು ಮುಂದಾಗಿರುವಂತದ್ದು. ಒಟ್ಟಾರೆ ಈ ಒಂದು ಕೃಷಿ ಅಂದ್ರೆ ಸಿನಿಮಾ ಕ್ಷೇತ್ರದಿಂದ ಈಗ ರಾಜಕಾರಣಕ್ಕೆ ಸಚಿವ ಚಲುವರಾಯಸ್ವಾಮಿ ಅವರ ಪುತ್ರ ಕೂಡ ಎಂಟ್ರಿ ಆಗಿರುವಂತದ್ದು ಸಾಕಷ್ಟು ಚರ್ಚೆಗೂ ಕೂಡ ಆಗ್ತಾ ಇರುವಂತದ್ದು ಚಿತ್ರ.
ರೈಟ್, ಓಕೆ, thank you Prashant ಮಾಹಿತಿಗಾಗಿ.